ಗೈಸ್, ಇವಮ್ಮ ನೋಡ್ಬೇಕು, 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 ನೋಡ್ಬೇಕು. ಎಷ್ಟು ಹಿಂಸೆ ಮಾಡಿದ್ರು ಗೊತ್ತಾ ಕರ್ಕೊಂಬರಕ್ಕೆ. ಯಾರಾದರೂ ಸತ್ತೋದಾಗ ಅವ್ರ ಡೆಡ್ ಬಾಡಿ ನೋಡೋದು ಆ್ಯಂಡ್ ಅಷ್ಟು ಹತ್ತಿರ ಇರೋದು ಎಲ್ಲ ಒಂಥರ ಮೈ ನಡ್ಕ ತರ್ಸುತ್ತೆ ನನಗೆ. ಇವತ್ತಾಗಿಲ್ಲ ಅಂದರೆ ನಾಳೆ ಕವರ್ ಮಾಡ್ತೀನಿ, ಏನೂ ಮಾಡೋಕ್ಕಾಗಲ್ಲ. Hello guys, good evening and good afternoon actually, and welcome back to my YouTube channel. And ಇವಾಗ ನಾನು ಚೆನ್ನಾಗಿ ನಿದ್ದೆ ಮಾಡಿ ಎದ್ದೆ. You can see it on my face that I was so sleepy and I slept well. ಸಿಕ್ಕಾಪಟ್ಟೆ ಚೆನ್ನಾಗಿ ನಿದ್ದೆ ಮಾಡಿದೆ. 2 ಗಂಟೆಗೆ ನಾನು ಮೀಟ್ ಮಾಡೋಣ ಅಂತ ಹೇಳಿ ಟಿಂಡುನ, ಇನ್ನೂ ಅವಳು ಹೊರಟೇ ಇಲ್ಲ. ಅದಕ್ಕೆ I'm just waiting, ಅವಳು ಹೊರಟಾಗ ನಾನು ಹೊರಡೋಣ ಅಂತ. Because ನನಗೆ 4 ಕಿಲೋಮೀಟರ್ಸ್ ಇಲ್ಲಿಂದ, ಅವ್ರಿಗೆ 6 ಕಿಲೋಮೀಟರ್ ಇದೆ. ಸೊ ಅವರು ಹೊರಟಾಗ ನಾನು ಹೊರಟ್ರೆ ಇಬ್ಬರು ಈಸಿಯಾಗಿ ರೀಚ್ ಆಗ್ತೀವಿ. ಎಷ್ಟೊಂದು ಪ್ಲ್ಯಾನ್ಸ್ ಇದೆ ಗೈಸ್, ಆ್ಯಂಡ್ ಇವಮ್ಮ ಇನ್ನೂ ಹೊರಟೇ ಇಲ್ಲ. ನೋಡೋಣ, hopefully everything will be covered today. ನಾನು ಸಂಕಟ್ ಮೋಚನ್ ದೇವಸ್ಥಾನ ಮತ್ತು ಮೃತ್ಯುಂಜಯ ದೇವಸ್ಥಾನ ಹೋಗಲೇಬೇಕು. ಯಾಕಂದರೆ ಮೃತ್ಯುಂಜಯ ದೇವಸ್ಥಾನದಲ್ಲಿ ಬಾವಿ ಇದೆ, ಆ ಬಾವಿ ನೀರು ಕುಡಿಬೇಕು. ಆ್ಯಂಡ್ ಸಂಕಟ್ ಮೋಚನ ದೇವಸ್ಥಾನ ಯಾಕಂದರೆ ಇವತ್ತು ನನ್ನ ಬರ್ಡೇ. ನಾನು ಇವತ್ತಿನ ಆಂಜನೇಯನ ನೋಡಿಲ್ಲ. ಅಲ್ಲಿ ನೋಡಿದೆ, BHU ನೋಡಿದೆ, ಬಟ್ ಪ್ರಾಪರಾಗಿ ಇನ್ನೂ ಹನುಮಾನ್ ಚಾಲೀಸನೂ ಹೇಳೋಕ್ಕಾಗಿಲ್ಲ. ಸೊ ಅಲ್ಲಿ ಹೋಗಿ ಹನುಮಾನ್ ಚಾಲೀಸ ಓದ್ಬಿಟ್ಟು, ಹೇಳಿಬಿಟ್ಟು ದೇವ್ರಿಗೆ, ಅದಾದಮೇಲೆ ಆರತಿ ತೊಗೊಂಡು ಬಂದರೆ ಒಂದು ಸಮಾಧಾನ. ಸೊ ಅದಕ್ಕೇ ನೋಡೋಣ. ಅದಾದಮೇಲೆ ನಾವು 5:45 ಶಾರ್ಪ್ ಹೋಗಬೇಕು ಬೋಟ್ ಕ್ರೂಸ್ಗೆ, ಆರತಿ ಕವರ್ ಮಾಡೋಕ್ಕೆ, ಆರತಿ ಮತ್ತು ಘಾಟ್ಸ್ ಎಲ್ಲ ಕವರ್ ಮಾಡೋಕ್ಕೆ. ಆ್ಯಂಡ್ ಇವತ್ತು ವಿತ್ ಎನ್ ಹೆವಿ ಹಾರ್ಟ್ ನಾನು ಮಣಿಕರ್ಣಿಕಾ ಘಾಟಿಗೆ ಹೋಗ್ತಾ ಇದ್ದೀನಿ. ನಂಗೆ ಹೇಳುವಾಗಲೇ ಭಯ ಆಗ್ತಾಯಿದೆ. ಆ್ಯಂಡ್ ನಿನ್ನೆ ನಾವು ಟುಕ್ ಟುಕ್ಕಲ್ಲಿ ಬರಬೇಕಾದ್ರೆ ಎರಡು ಮೂರು ಬಾಡೀಸ್ನ ತೊಗೊಂಡು ಹೋಗ್ತಾಯಿದ್ರು. ರಾಮ್ ರಾಮ್ ಸತ್ಯ ಅಂತ ಹಿಂಗೆ ತಿರುಗಿ ನೋಡಿದ್ರೆ I was just like ನನ್ನ ಕೈಲಿ ಹಂಗೆ ಉಸಿರಾಡೋಕ್ಕೆ ಆಗಲಿಲ್ಲ ನನಗೆ. Because ನನಗೆ ಯಾರಾದರೂ ಸತ್ತೋದಾಗ ಅವ್ರ ಡೆಡ್ ಬಾಡಿ ನೋಡೋದು ಆ್ಯಂಡ್ ಅಷ್ಟು ಹತ್ತಿರ ಇರೋದು ಎಲ್ಲ ಒಂಥರ ಮೈ ನಡ್ಕ ತರ್ಸುತ್ತೆ. ನನಗೆ ಆಗೋದೇ ಇಲ್ಲ, ಅಷ್ಟೊಂದು ಭಯ ಆಗುತ್ತೆ. ನಮ್ಮ ಮಮ್ಮಿನೂ ನಿನ್ನೆಯಿಂದ ಹೇಳ್ತಾ ಇದ್ದಾರೆ ದಟ್ ಸುಮ್ಮನೆ ದೇವ್ರು ನೆನ್ಸ್ಕೊ ಅಷ್ಟೇ, ನೋಡಿದಾಗ ದೇವರು ಜಪ ಮಾಡ್ತಾರೋ, ಏನು ಹೆದರ್ಕೋಬೇಡ, ಅಲ್ಲಿ ಹೋಗಿದ್ಯಾ ಅಂದಮೇಲೆ ನೋಡಲೇಬೇಕು, ಅದೊಂದು ಜಾಗ ಬಿಟ್ಬಿಟ್ರೆ ಹೆಂಗೆ ಅಂತ. ಸೊ ಧೈರ್ಯ ಮಾಡಿ ಹೊರಟಿದ್ದೀನಿ. ಹೆಂಗೋ ನನ್ನ ಜೊತೆ ಟಿಂಟೂನು ಇದ್ದಾಳೆ, ಅವಳೊಂದು ಸ್ವಲ್ಪ ಧೈರ್ಯವಂತೆ ಅಂತ ನಂಬಿ ಹೊರಟಿದ್ದೀನಿ. ನೋಡೋಕೆ ನನಗೇನಿಲ್ಲ ಆಯಿತಾ, ನೋಡಿಬಿಟ್ರೆ ನಂಗೆ ನಿದ್ದೆ ಬರಲ್ಲ ರಾತ್ರಿ. ಆ್ಯಂಡ್ ಇವತ್ತು ರಾತ್ರಿ ಬೇರೆ ನಾನು ಇಲ್ಲಿ ಇರಬೇಕು, <laughs> ಅದೊಂದೇ ಭಯ ಅಷ್ಟೇ ನನಗೆ. ಸೊ ಫಿಂಗರ್ಸ್ ಕ್ರಾಸ್ಡ್. ಬಟ್ ಹೋಗಿ ನೋಡದೆ ಅಂತೂ ಹೋಗಲ್ಲ ನಾನು. ಇಷ್ಟು ದೂರ ಬಂದು and the place where death is celebrated, ಅದನ್ನು ನೋಡದೆ ಹೆಂಗೆ ಹೋಗೋಕ್ಕಾಗತ್ತೆ? ಸೊ ಹೋಗೋಣ, ಧೈರ್ಯ ಮಾಡಿ ಹೋಗೋಣ, ಆಂಜನೇಯ ಕಾಯ್ತಾ ಇರ್ತಾನೆ ಅಂತ ಅಂದ್ಕೊಂಡು ಹೋಗೋಣ ಅಷ್ಟೇ. Yes, it's another day and another tuk tuk. And ಇವಾಗ ನಾನು ಹೊರಟಿದ್ದೀನಿ ಬಾಟಿ ಚೌಕ ರೆಸ್ಟೋರೆಂಟ್ಗೆ. ರೆಸ್ಟೋರೆಂಟ್ ಅನ್ನ ರೆಸ್ಟೋರೆಂಟ್ ಅಂತ ಗೊತ್ತಿಲ್ಲ, ಬಟ್ ಯಾ. ಓ, ಕಾಶಿ ಚಾಟ್ ಭಂಡಾರ್ ಇದೆ ಅಲ್ಲಿ ನೋಡಿ, ಇಲ್ಲಿದೆ, ವೆರಿ ಫೇಮಸ್. ಬಟ್ ನನ್ಗೆ ಅಮ್ಮನ್ ಹೇಳ್ದ, ಇದು ಚೆನ್ನಾಗಿಲ್ಲ, ಟ್ರೈ ಮಾಡಬೇಡ, ದೀನಾ ಚಾಟ್.
ದೀನಾ ಚಾಟ್ ಭಂಡಾರ್ಗೆ ಹೋಗು ಅಂತಂದ. ಅದಕ್ಕೆ ನೋಡೋಣ, ಇವತ್ತಾದರೆ ಹೋಗ್ತೀನಿ, ಇಲ್ಲಾಂದರೆ ನಾಳೆ ಹೋಗ್ತೀನಿ. ಸೊ ಯಾ, I hope ಟಿಂಡೂನು ಹೊರಟಿದ್ದಾಳೆ. ಸೊ ಅಲ್ಲಿ ಮೀಟ್ ಮಾಡ್ಬೋದು ನಾವಿಬ್ಬರು. ಇವಾಗ ಆಲ್ರೆಡಿ 3 ಗಂಟೆ 2:30 ಆಗ್ತಿದೆ ಗೈಸ್. ನಾವು ಯಾವಾಗ ತಿನ್ನೋದು, ಯಾವಾಗ ಈ ದೇವಸ್ಥಾನಗಳಿಗೆಲ್ಲ ಹೋಗೋದು? ಇವತ್ತಾಗಿಲ್ಲ ಅಂದರೆ ನಾಳೆ ಕವರ್ ಮಾಡ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಯಾವ್ದಾದ್ರು ಹನುಮಾನ್ ಟೆಂಪಲ್ಗಾದರೂ ಹೋಗ್ತೀನಿ. ಬಟ್ ಬನ್ನಿ, ಫಸ್ಟು ಇವಾಗ ಹೋಗಿ ತಿನ್ನೋಣ, ಹೊಟ್ಟೆ ಹಸಿವು ಆಗ್ತದೆ ನನಗೆ. ನನ್ನ ಕಿವಿ ಕಿತ್ತೋಗುತ್ತೆ ಗೈಸ್ ನಾಳೆ ಅಷ್ಟರಲ್ಲಿ, ದೇವ್ರಾಣೆ. ಏನಂತ ಗೈಸ್, ನಾವು ಫೈನಲಿ ಬಂದಿದ್ದೀವಿ ಬಾಟಿ ಚೌಕ. ಯಪ್ಪ, ಏನು ಹೊಗೆ ಇದು! ನೀವು ಯಾರನ್ನಾದ್ರೂ ನಂಬಿ ಗೈಸ್, ಈ ಥರ ಕಾಯಿಸ್ತಾರಲ್ಲ, ಈ ಥರ ವೆಯ್ಟ್ ಮಾಡಿಸ್ತಾರಲ್ಲ, இவ்வளோ வெயிட் பண்ணி வைக்கிறீங்களே, இந்த மாதிரி ஃப்ரெண்டை ನಂಬக்கூடாದು, ನಂಬக்கூடாದು. हाँ, कैसे खाना है?
मैम, इस बाटी को ऐसे सबसे पहले तो ब्रेक करना है।
हाँ।
आपका दोनों सत्तू बाटी ही है या एक सत्तू?
हाँ, दोनों पनीर का है।
दोनों पनीर के मांगा था ना?
हाँ।
फिर इसको घी चलेगा मैम?
हाँ हाँ, चलेगा।
ऐसे घी के साथ डिप करके और इसको ब्रेक करके ये है चोखा।
हाँ हाँ।
अभी आप इस बाटी को चोखे के साथ खाइए और उसके बाद ये चटनी को टेस्ट करिए।
साथ में खाना। ओके, इसको क्या करना है?
ये फ्राई चिली है, ये स्पेशल आपके मतलब खुद तीखा खाना पसंद हो उसके लिए है।
ऐड कर सकते?
हाँ, ये मिर्ची है।
ओ ठीक है, thank you.
Please.
ನಾನು ಇಲ್ಲಿವರೆಗೂ ಕೆಲಸ ಮಾಡಿದ ಎಲ್ಲ ಜಾಗದಲ್ಲೂ ಆಲ್ಮೋಸ್ಟ್ ಜಾಸ್ತಿ ಜನ ನಾರ್ತ್ ಇಂಡಿಯನ್ಸೇ ಇರ್ತಾರೆ. ಆ್ಯಂಡ್ ಅವರು ಬಾಟಿ ಚೋಖಾ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಅವ್ರಿಗೆ ಫುಡ್ ಅಂದ್ರೇ ಬಾಟಿ ಚೋಖಾಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ನಾನು ರಣವೀರ್ ಅಲಹಾಬಾದಿ ಅವ್ರನ್ನ ಏನು ಫಾಲೋ ಮಾಡ್ತೀನಿ, ಅವರು weekly once, at least once or twice ಅವರು ಇದ್ರ ಬಗ್ಗೆ ಸ್ಟೋರೀಸ್ ಹಾಕ್ತಾನೆ ಇರ್ತಾರೆ, that he loves it so much, ಅದು ಇದು ಅಂತ. ಆ್ಯಂಡ್ ನನ್ನ ಫ್ರೆಂಡ್ಸು ಹೇಳಿದ್ದು, ನೀನು ಟ್ರೈ ಮಾಡೋದಾದರೆ ಅಥೆಂಟಿಕ್ ನಾರ್ತ್ ಇಂಡಿಯನ್ ರೆಸ್ಟೋರೆಂಟಲ್ಲಿ ಟ್ರೈ ಮಾಡು, ಇಲ್ಲಾಂದರೆ ನಿನ್ಗೆ ಆ ಟೇಸ್ಟ್ ಗೊತ್ತಾಗಲ್ಲ ಅಂತ. And I was so lucky, ಕಾಶಿನಲ್ಲಿ ಈ ಥರದ್ದು ಒಂದು ರೆಸ್ಟೋರೆಂಟ್ ಇದೆ ಅಂತ. ಆ್ಯಂಡ್ ಅಲ್ಲಿ ಹೋಗಿ ನಾವು ನೋಡಿದಾಗ್ಲೇ ಸೂಪರ್ ಅಥೆಂಟಿಕ್ ಆಗಿತ್ತು ನೋಡೋಕ್ಕೆ. ಆ್ಯಂಡ್ ನಾವು ಸ್ಪೆಷಲ್ ಮೀಲ್ ತೊಗೊಂಡ್ವಿ. ಬಾಟಿ ಚೋಖಾ ಸ್ಪೆಷಲ್ ಮೀಲ್ ಅಂತಲೇ ಇತ್ತು ಅಲ್ಲಿ. I think 260 or 270 rupees ಇತ್ತು ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಮಾಡಿದ ತಕ್ಷಣ ಅಂತೂ ನೆಕ್ಸ್ಟ್ ಲೆವೆಲ್. ನಾನು ನಾರ್ಮಲ್ ಬಾಟಿ ಚೋಖಾ ತೊಗೊಬಿಡ್ತಾ ಇದ್ದೇನೋ, ಬಟ್ ಅಮನ್ ಹೇಳ್ದ ಪನ್ನೀರ್ದು ಟ್ರೈ ಮಾಡಿ, ಇಲ್ಲಿ ಚೆನ್ನಾಗಿರುತ್ತೆ ಅಂತ. ಸೊ ಪನ್ನೀರ್ದು ತೊಗೊಂಡ್ರೆ. ಅದು ಬಿಟ್ಟರೆ ಸತ್ತುದಿರುತ್ತೆ. ಸತ್ತು ಅಂದರೆ ನಮ್ಮದು ಕಡಲೆ ಏನು ಬರುತ್ತೆ, ಕಡಲೆ ಪೌಡ್ರಿಂದ ಮಾಡಿರ್ತಾರೆ, ಅದು ಯೂಶ್ವಲ್ ಅದೊಂದಿರುತ್ತೆ. ಅದಾದಮೇಲೆ ಪ್ಲೇನ್ ಒಂದು ಬರುತ್ತೆ, ಮತ್ತು ಪನ್ನೀರ್ದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲನೂ ಆ ಮಡ್ಕೆನಲ್ಲಿ ಕೊಟ್ಟಿದ್ರು. ಮೊಸರಾಗಿರಲಿ, ಆಮೇಲೆ ಚೋಖಾ ಆಗಿರಲಿ, ಆಮೇಲೆ ಒಂದು ಟೊಮೆಟೊ ಚಟ್ನಿ ಥರ, ಆಮೇಲೆ ಸಾರು, ಎಲ್ಲನೂ ಒಂದು ಆ ಕುಳ್ಳಡಲ್ಲೇ ಕೊಡ್ತಾಯಿದ್ರು. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ವೆರಿ ಅರ್ತಿ ಅರ್ತಿ ಟೇಸ್ಟ್ ಇತ್ತು. ಮತ್ತು ನಾವು ಎಕ್ಸ್ಟ್ರಾ ಕರ್ಡ್ ಕೂಡ ಆರ್ಡರ್ ಮಾಡಿದ್ವಿ ಅನ್ನದ ಜೊತೆ ತಿನ್ನೋಕ್ಕೆ ಅಂತ. And that curd was so special. ಅಂದರೆ ನಾರ್ಮಲಾಗಿ ನಾವು ನಂದಿನಿ ಕರ್ಡೆಲ್ಲ ಹೆಂಗೆ ತಿಂತೀವಲ್ಲ, ಆ ಥರ ಇರಲಿಲ್ಲ ಅದು. ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿತ್ತು. ಒಂದು ಸ್ವಲ್ಪ ಸ್ವೀಟ್ ಇತ್ತು. ಮತ್ತು ಜಾಸ್ತಿ ದಿನ ಅದನ್ನು ಏನಂತಾರೆ, ಮೊಸರನ್ನ ಇಟ್ಟರೆ ಒಂಥರ ಹುಳಿ ಬರುತ್ತಲ್ಲ, ಆ ಹುಳಿನಲ್ಲೂ ಸ್ವೀಟ್ ಇತ್ತು. ತುಂಬಾ ಚೆನ್ನಾಗಿತ್ತು ಮೊಸರು. ಅದಾದಮೇಲೆ ಲಸ್ಸಿನ ಇವರು ಡಿಫ್ರೆಂಟಾಗಿ ಪ್ರಿಪೇರ್ ಮಾಡ್ತಾರೆ. ಯೂಶ್ವಲಿ ಪ್ರಾಸೆಸಿಂಗ್ ಬೇಗ ಬೇಗ ಮಾಡ್ತಾರಲ್ವ ಅವ್ರು, ಇವರು ಆ ಥರ ಮಾಡಲ್ಲ. ಇಲ್ಲಿ ಒಂದು 2-3 ದಿನ ಆ ಮಡಿಕೆಲಿ ಇಟ್ಟು ಅವರು ಚೆನ್ನಾಗೇ ಲಸ್ಸಿನ ಪ್ರಾಸೆಸ್ ಮಾಡಿ ಅದಾದಮೇಲೆ ಸರ್ವ್ ಮಾಡ್ತಾರಂತೆ. ಆ ಲಸ್ಸಿ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿನ ಸ್ಟಾಫ್ಸು ಸಿಕ್ಕಾಪಟ್ಟೆ ಸಪೋರ್ಟಿವ್ ಆಗಿದ್ದರು ಮತ್ತು ಫ್ರೆಂಡ್ಲಿ ಆಗಿದ್ದರು. ನಾವು ತಲೆ ಬುಡ ಕೆಡ್ಸ್ಕೋತಾ ಇದ್ವಿ, ಏನಪ್ಪ ಇದು, ಹೆಂಗೆ ತಿನ್ನೋದು ಬಾಟಿ ಚೋಖಾ ಅಂತ. ಬಟ್ then ಅವರೇ ಬಂದು ಹೆಂಗೆ ತಿನ್ನೋದು ಅಂತ ಹೇಳ್ಕೊಟ್ಟು, ನಾವು ತಿಂದಾದಮೇಲೆ ಹೇಗಿದೆ ಅಂತ ಫೀಡ್ಬ್ಯಾಕ್ ಎಲ್ಲ ತೊಗೊಂಡ್ರು. ಅದಾದಮೇಲೆ ಎಷ್ಟು ದಿನಕ್ಕಿದ್ದೀರಾ, ಈ ದೇವಸ್ಥಾನ ನೋಡಿದ್ರ, ಆ ದೇವಸ್ಥಾನ ನೋಡಿದ್ರ, ಅದೆಲ್ಲ ಅವರೇ ಕೇಳ್ತಾಯಿದ್ರು. ಆಮೇಲೆ ನಾವು ಹೇಳಿದ್ವಿ, ಇಲ್ಲಿ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ, ಸರಿ ನೆಕ್ಸ್ಟ್ ಇಲ್ಲಿ ಹೋಗಿ ಚೆನ್ನಾಗಿರುತ್ತೆ, ಮತ್ತೆ ಇಲ್ಲಿದ್ದರೆ ಬನ್ನಿ, ಇನ್ನೊಂದು ಸ್ವಲ್ಪ ದಿನ ಇದ್ದರೆ ಬಂದು ಇನ್ನೊಂದು ಸಲ ತಿನ್ಕೊಂಡು ಹೋಗಿ. ಮತ್ತು ಅವರು ಅಪ್ಕಮಿಂಗ್ ಬ್ರಾಂಚಸ್ ಏನಿದೆ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾಯಿದ್ರು. ತುಂಬಾ ಸ್ವೀಟ್ ಸ್ವೀಟ್ ಸ್ವೀಟೆಸ್ಟ್ ಸ್ಟಾಫ್ಸ್ ಇದ್ದರು ಅಲ್ಲಿ. ತುಂಬ ಖುಷಿ ಆಯ್ತು ಇಲ್ಲಿಗೆ ಬಂದಿದ್ದು. ಸೊ ಟಿಂಡು ಅವ್ರು ಇವಾಗ ರೈಸ್ ತಿಂತಿದ್ದಾರೆ. Let's see how she like it. ನಾನು ಇದನ್ನು ಮುಗಿಸ್ಬಿಟ್ಟು ತಿನ್ನೋಣ ಅಂತ. ಬಿಸಿ ಬಿಸಿ ಇದೆ ಗೈಸ್, ಸಖತ್ತಾಗಿದೆ, heavenly. Let's see. More of ghee. I also can't live without ghee. Nice, no? ಇದು ಒಂದು ಬೈಟ್ ತೊಗೊಂಡು ಇದನ್ನು ತಿನ್ಬಿಟ್ಟು ಮತ್ತೆ ಇದನ್ನು ತಿಂದರೆ heavenly guys, heavenly. We didn't think from yesterday we love the food here, no? <laughs> But this is so good. ನಾನು ಟಿಂಡು ಅಲ್ಲಿ ಕುತ್ಕೊಂಡಿದ್ವಿ. ಈ ಥರ ಒಂದು ಮಂಚ ಇತ್ತು. ನಾವು ಹೆದರ್ಕೊಂಡ್ವಿ ಅದ್ರ ಮೇಲೆ ಕುತ್ಕೊಳ್ಳೋಕ್ಕೆ. ಬಟ್ ಇಲ್ಲೊಂದು ಆಂಟಿ ಅಂಕಲ್ ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾರೆ ನೋಡಿ.
में आपका बहुत बहुत स्वागत है।
Thank you.
कैसा लगा आप लोगों को यहाँ पे आके और यहाँ का खाना, यहाँ का हमारा कल्चर?
मैं बैंगलोर से आई हूँ और मेरा फर्स्ट टाइम बाटी चोखा ट्राई किया मैंने।
जी मैम।
बहुत दिन से था इच्छा ट्राई करने के लिए, और बैंगलोर में ऐसे मिलते नहीं है कि ऑथेंटिक प्लेस नहीं मिलता है।
जी मैम। जी। जी जी।
तो बनारस आने का प्लान हुआ था, तब भी मैंने सोच लिया था कि यहाँ आना है, और आज हम आए और आप तरीका भी बता दिया कैसे खाना है, तो बहुत अच्छा लगा, टेस्ट भी अच्छा लगा और सर्विस सब कुछ अच्छा था।
Thank you so much ma'am. Thank you sir. हाँ, sure sir.
You can tell it was very nice
Thank you ma'am. Thank you.
and the service also.
It's a very great feedback for us. और हम हमेशा एक फीडबैक पे ऐसा काम इसलिए काम करते हैं क्योंकि हो गया, हम इसलिए फीडबैक पे काम करते हैं क्योंकि कभी कभी चीज़ें ऊपर और नीचे दोनों होती है। तो अगर कुछ ऐसा हो तो हम गेट the feedback के थ्रू ना उन सारी चीज़ों को अपग्रेड कर सकें, सुधार सकें। तो बस ये फीडबैक का एक यही हमारा एक तरीका होता है लेने का, और इसलिए हम उस पर काम करते हैं।
Next time.
Sure sure.
कितने साल हो गए आप?
25 year या हमारे 6 ब्रांचेज हैं टोटल।
25। हाँ।
हमारा काशी में 2 है, एक मिर्ज़ापुर में है, 2 लखनऊ में है, एक कोलकाता में है।
ओ,
अभी हम एक कानपुर में खोलने जा रहे हैं और एक
बैंगलोर में आने का प्लान?
आएंगे मैम। बेंगलुरु एक्चुअली हम सर्वे कर रहे हैं, रामेश्वरम के जो टेम्पल है ना उसके
हाँ, रामेश्वरम टेम्पल तमिलनाडु है,
तमिलनाडु, तो अब धीरे धीरे उधर से, क्योंकि पहले हम उधर घूमेंगे, वहाँ से फिर धीरे धीरे कवर अप करेंगे।
बट तमिलनाडु से अच्छा बैंगलोर है, क्योंकि बैंगलोर में सब तरीके का लोग हैं।
मैम बेंगलोर में भी हम एक्चुअली सिर्फ कोई एक स्टेट में नहीं, हमारा ये एम है कि हम हर स्टेट में हों और उस चीज़ पे हम काम कर रहे हैं। पहला हमारा यही आउटलेट था हमारा, हमने यहाँ से स्टार्ट किया, लोगों ने बहुत सपोर्ट किया, बहुत लोगों को अच्छा खाना लगा, तो वहाँ से धीरे धीरे लोगों के प्यार की वजह से हम आगे बढ़ते गए। Thank you ma'am, please मत कीजिए ma'am.
All the best, all the
अभी आप कब तक हैं यहाँ?
कल तक।
कल तक मैं प्लीज़ आपको वेट करूँगा फिर भी।
ठीक है, thank you.
<laughs> Sure.
Guys, ನಾವು ನಿನ್ನೆಯಿಂದ ಇಲ್ಲಿದ್ದೀವಿ. ಈ ಥರ ಸೋಲ್ ಸ್ಯಾಟಿಸ್ಫೈಯಿಂಗ್ ಊಟ ಅಂತೂ ತಿಂದಿರಲಿಲ್ಲ. How did you like the food? Very nice. ನಮ್ಮ ರಿಕ್ಷಾ ಇಲ್ಲೇ ಕಾಯ್ತಾ ಇದೆ, ಹೋಗೋಣ ಇವಾಗ. ನಾವಿವಾಗ ಬಂದಿದ್ದೀವಿ ಮೃತ್ಯುಂಜಯ ಟೆಂಪಲ್ಗೆ. ಬನ್ನಿ ಒಳಗೆ ಹೋಗೋಣ. ಇದು ಮಹಾಮೃತ್ಯುಂಜಯ ದೇವಸ್ಥಾನ. ಅವ್ರು ಮಹಾ ಅಂತ ಏನು ಹಾಕಿಲ್ಲ, ಬರೀ ಮೃತ್ಯುಂಜಯ ದೇವಸ್ಥಾನ ಅಂತಲೇ ಇದೆ. ಆ್ಯಂಡ್ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಅಂತೂ ಸಿಕ್ಕಾಪಟ್ಟೆ ದೊಡ್ಡದು. ಇಲ್ಲಿ ಒಂದು ಏನು ಬಾವಿ ಸಿಗುತ್ತೆ ಅಂತ ನಾನು ನಿಮ್ಗೆ ಹೇಳಿದೆ. ಆ ಬಾವಿ ಹುಡ್ಕೊಂಡು ಹೋಗೋಕ್ಕೆ ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಟೈಮ್ ಹಿಡಿತು ನಮಗೆ. ಆ್ಯಂಡ್ ಇಲ್ಲಿ ಒಂದು ಗಂಟೆ ಇತ್ತು. ಎಷ್ಟು ದೊಡ್ಡ ಗಂಟೆ ಅಂದರೆ ಅಷ್ಟು ದೊಡ್ಡ ಗಂಟೆ. ನಾವು ಅಲ್ಲಿ ಹೋಗಿ ಅದನ್ನು ಹೊಡಿಬೇಕಾದ್ರೆ ಅಲ್ಲಿಂದ ಬರೋ ವೈಬ್ರೇಷನ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಸಕ್ಕದಾಗಿತ್ತು. ನೀವೇ ಕೇಳಿಸ್ಕೊಳ್ಳಿ.
ನೋಡಿ ಗೈಸ್, ಇದ್ರಲ್ಲಿ ಕೊಡ್ತಾರೆ ನೀರು. ಆ್ಯಂಡ್ ಇದೇ ನಾನು ಹೇಳ್ದಂಥ ಬಾವಿ. ಈ ಬಾವಿನಲ್ಲಿ ಎಷ್ಟು ನೀರಿದೆ, ಪ್ಲಾಸ್ಟಿಕ್ ಇದೆ, ಫಿಶ್ ಇದೆ, ಆಮೆ ಇದೆ, ಎಲ್ಲನೂ ಇದೆ. ಬಟ್ ಈ ಬಾವಿಯಿಂದ ನೀರು ಸೇದಿ ಅವರು ಆಚೆ ಕಡೆ ತೆಗೆದಾಗ ಇಷ್ಟು ಕ್ಲಿಯರ್ ಆಗಿರೋ ನೀರು ಸಿಗುತ್ತೆ. ನನಗಂತೂ ಆಶ್ಚರ್ಯ ಆಯಿತು ಅಲ್ಲಿ ಹೋಗಿ ಇದನ್ನು ನೋಡಿ. ನಾನು ತುಂಬ ರೀಲ್ಸಲ್ಲಿ ನೋಡಿದ್ದೆ, ಬಟ್ ರಿಯಲಾಗಿ ನೋಡೋಕ್ಕೆ ಸಖತ್ತಾಗಿತ್ತು. ನೋಡೋಣ, 42 ಡೇಸ್ ಕುಡಿಯೋಣ, ಕುಡಿಬೋದು. Look how clear water is. No? Yeah. 42 days.
घर का एक गिलास पानी ले लीजिएगा, बाबा का नाम।
कितना दिन तक रहता है पानी?
वैलिड।
क्या होता है?
जल कभी खराब नहीं होता।
पानी खराब नहीं होता। थोड़ा थोड़ा मिला के पी सकते हैं। ये पीने वाला है।
फ्रिज में मत रखिएगा।
ಮೃತ್ಯುಂಜಯ ದೇವಸ್ಥಾನ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ 4 ಓ ಕ್ಲಾಕ್ ಆಗೋಗಿತ್ತು. ಆ್ಯಂಡ್ ನಾವು 5:45ಗೆ ಬೋರ್ಡ್ ಮಾಡಬೇಕಾಗಿತ್ತು ಬೋಟ್ನ. 4 ಇರಲಿಲ್ಲ, 4:30 ಆ ಥರ ಆಗಿತ್ತು ಅನಿಸುತ್ತೆ. ಸೊ ಇವರು ಅಷ್ಟು ದೂರ ಬರೋಕ್ಕಾಗಲ್ಲ, ರವಿದಾಸ್ ಘಾಟ್ ತುಂಬ ದೂರ ಇದೆ ಅಂದ್ಬಿಟ್ಟು ಅವ್ರು ಆಟೋ ಸ್ಟ್ಯಾಂಡಿಗೆ ಬಿಡ್ತೀವಿ ಅಂತ ಕರ್ಕೊಂಡೋದ್ರು. Left side. ये बिल्डिंग क्या है भैया?
ये बिल्डिंग राजा साहब का हवेली है, देवकी नंदन हवेली बोलते हैं।
हाँ हाँ
अब वो लोग तो है नहीं शायद।
हाँ, कोई नहीं। ಹಾಂ, ನೀವು ಈ ಘಾಟ್ ನೋಡಿರೋದೇ ಇಲ್ಲ ಎಲ್ಲೂ, because this is very rare ghat and here it is. ಇದ್ರ ಹೆಸರೇನು? ಅಯ್ಯೋ, ಮರ್ತೋದೆ. ಶ್ರೀ ರವಿದಾಸ್ ಘಾಟ್ ಅನ್ಸುತ್ತೆ. ಪ್ಲಸ್ ನಾವಿಲ್ಲಿ ಬಂದು ರೀಚ್ ಆಗಿದ್ದೀವಿ. ತಣ್ಣಗಿರೋ ನೀರು ಕುಡಿದ್ವಿ ಆ್ಯಂಡ್ ಇನ್ನೇನು ಬೋಟ್ ಹೊರಡುತ್ತೆ ಅನ್ಸುತ್ತೆ. ನೋಡಿ ಎಷ್ಟು ಜನ ಇದೆ. ಅಲ್ಲೊಂದು ಟಾಪ್ ಇದೆ ಆಯಿತಾ, ಅಲ್ಲಿ ಹೋಗ್ಬೋದಾಗಿತ್ತು ನಾವು, ಬಟ್ ಎಲ್ಲ ಸೀಟ್ಸ್ ಎಲ್ಲ ಫುಲ್ ಆಗ್ಬಿಟ್ಟಿದೆ. ಅದೊಂದೇ ಬೇಜಾರು. ಅಲ್ಲಿಂದ ಸಖತ್ತಾಗಿರೋದು, ಬಟ್ it's okay. ಎಲ್ಲಿಂದನೂ ಒಟ್ಟಿನಲ್ಲಿ 84 ಘಾಟ್ಸ್ ದರ್ಶನ ಆಗುತ್ತಲ್ಲ, ಅದೇ ಖುಷಿ.
Ingatutani Google ano. Ingatutani.
Tindu ಅವರು ಅವ್ರ ಮನೇಲಿ 360 degree camera install ಮಾಡಿದ್ದಾರೆ, where she can see her fur babies. ಎಷ್ಟು ಕ್ಯೂಟ್ ಆಗಿದ್ದಾರೆ ನೋಡಿ. ಅವ್ರು ಆ ಥರ ಮಾತಾಡಿಕೊಂಡು ಅವ್ರ ಜೊತೆ ಚೆಕ್ ಮಾಡ್ತಾಯಿದ್ರು, ಹೇಗಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಅಂತ. ಇಲ್ಲಿಂದ ನಮ್ಮ ಕ್ರೂಸ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಮ್ಮ ಪುಣ್ಯಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಅವರು ಎಲ್ಲ ಘಾಟ್ ಬಗ್ಗೆ ಇನ್ಫಾರ್ಮೇಷನ್ಸ್ ಹೇಳ್ತಾಯಿದ್ರು. ಸೊ ನಾನು ಇನ್ಫಾರ್ಮೇಷನ್ ಕೊಡೋದಕ್ಕಿಂತ ಅವ್ರು ಹೇಳೋದೇ ಕ್ಲಿಯರ್ ಆಗಿರುತ್ತೆ. So I will keep the raw footages here. ನೀವೇ ಕೇಳಿಸ್ಕೊಳ್ಳಿ ಪ್ರತಿಯೊಂದು ಘಾಟ್ ಬಗ್ಗೆ.
This cruise tour starts from Sant Ravidas Ghat, where River Assi meets River Ganga, and we'll be going up to Raj Ghat, where river, as it is popularly said, Kashi ke Karkan sab Shiv Shankar.
Guys, ನಾನು ಅನ್ಕೊಂಡೆ ಆ boat move ಆಗ್ತಾಯಿದೆ ಅಂತ, but turns out ನಮ್ಮ ಬೋಟೇ ಮೂವ್ ಆಗ್ತಾ ಇರೋದು.
But the fact
ಹಾಂ, Assi Ghat. I was here today morning. See, ಹಾಂ, they begin.
It's going to start now.
அஞ்சு தான் இருக்கு போல இருக்குங்க.
ஆமாம்.
Tulsidas Ghat was built by Balaji Peshwa. The yellow-colored building that is present there is 400 years old and is the home of the author of Ramcharitmanas, Goswami Tulsidas.
Oh.
Lolark Kund and the birthplace of Lakshmi Bai, the Queen of Jhansi, are situated nearby. Ji.
Kashi हमेशा से ही जैन धर्म के अनुयायियों का भी एक प्रमुख तीर्थ स्थान रहा है। 24 में से 4 तीर्थंकरों का जन्म स्थान काशी और आसपास है। अभी हम लोग जैन घाट के सामने हैं, जो कि जन्म स्थान है एक तीर्थंकर सुपार्श्वनाथ जी का।
Of Kashi. After donating his kingdom to Rishi Vishwamitra, Harishchandra, the king of Ayodhya, had worked for the Dome King on this ghat only. Kashi's Kamkotishwar temple is situated here.
Harishchandra Ghat Kashi के दो महाशमशान घाटों में से एक है। अयोध्या के राजा हरिश्चंद्र ने इसी घाट पर डोम राजा के अंतर्गत नौकरी की थी, अपना राजपाट ऋषि विश्वामित्र को दान देने के बाद में।
Look at that building.
Kashi Kamkoteshwar मंदिर इसी घाट पर स्थित है।
Kedar Ghat is one of the 5 main ghats of Varanasi. The ancient Kedareshwar Pune in 1807. Annapurna Temple, Lakshmi Narayan Temple and Shiv Temple are present on this ghat.
Raja Ghat का निर्माण 1807 में Una के Peshwa
I was thinking this entrance is only not there. How will I come? Then I
At present, a luxury heritage hotel is running on this ghat.
So that is a hotel.
Darbhanga Ghat का निर्माण 1812 में नागपुर राज्य के मंत्री श्रीधर मुंशी जी घाट धार्मिक, सांस्कृतिक एवं ऐतिहासिक दृष्टि से काशी का सर्वप्रमुख घाट है। पुराणों में इस घाट का उल्लेख रुद्रसर नाम से मिलता है। स्वयं भगवान ब्रह्मा द्वारा 10 अश्वमेध यज्ञ करने के बाद इसका नाम दशाश्वमेध हुआ। इस घाट के वर्तमान स्वरूप।
Manikarnika Ghat is one of the 5 main ghats of Varanasi.
Manikarnika.
It is also one of the cremation ghats. Bengal's Rani Bhavani Temple, Maharashtra's Tarkeshwar Temple, Madhya Pradesh's Ratneshwar Temple, Rajasthan's Manukameshwar Temple and Uttar Pradesh's Amethi Shiv Temple are situated on this ghat.
Manikarnika Ghat Kashi के 5 प्रमुख और प्राचीनतम तीर्थों एवं घाटों में से एक है। पवित्र चक्र पुष्करणी कुंड इस घाट पर।
ಮೇಲಿಂದ ಒಳ್ಳೆ ವ್ಯೂ ಬರುತ್ತಾ ನೋಡೋಣ ಅಂತ ಹೋಗ್ತಾ ಇದೀವಿ. Let's see. Far far better ಪ್ಲೇಸಿಗೆ ಬಂದಿದ್ದೀವಿ ನಾವು.
ಎಲ್ಲ ಘಾಟ್ಸ್ನು ತೋರಿಸ್ಕೊಂಡು ಲಾಸ್ಟಲ್ಲಿ ದಶಾಶ್ವಮೇಧ ಘಾಟ್ ಹತ್ರ ನಿಲ್ಲಿಸ್ತಾರೆ ಆರತಿ ನೋಡೋಕ್ಕೆ ಅಂತ. ರಿಮೆಂಬರ್, ನಾನು ಲಾಸ್ಟ್ ವ್ಲಾಗ್ನಲ್ಲಿ ಹೇಳಿದ್ದೆ, ಬೋಟಿಂದ ನೋಡ್ತಾ ಇರೋ ಜನನ ನೋಡಿದ್ರೆ I am very jealous of them ಅಂತ. ಇವತ್ತು ನಾನು ಆ ಬೋಟಲ್ಲಿ ಕೂತ್ಕೊಂಡು ಗಂಗಾ ಆರತಿ. ಫೈನಲಿ ನಾವು ಗಂಗಾನಲ್ಲಿ ಆರತಿ ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಮೊನ್ನೆ ಹೋಗೋಣ. ಹಾಂ. ಗೈಸ್, ಇವಾಗ ಫೈನಲಿ ನಾವು ವಿಶ್ವನಾಥನ ದರ್ಶನ ಮಾಡಕ್ಕೆ ಹೋಗ್ತಾ ಇದೀವಿ. ಲಾಕರಲ್ಲಿ ಇಟ್ಬಿಟ್ಟು ಹೋಗ್ಬೇಕು. ಇಲ್ಲಿಂದ 300 ಕಿಲೋಮೀಟರ್, 300 ಮೀಟರ್ಸ್ ಏನೋ. ಸೊ ಹೋಗಿ ಫೈನಲಿ ದೇವ್ರ ದರ್ಶನ ಮಾಡೋಣ. ಬಂದು ಇವತ್ತಿಗೆ ಎರಡನೇ ದಿನ ಆ್ಯಂಡ್ ಇವತ್ತು ದರ್ಶನ ಮಾಡ್ತಾಯಿದ್ದೀವಿ ನಾವು. ಹೋಪ್ಫುಲ್ಲಿ ಕಮ್ಮಿ ಜನ ಇರ್ತಾರೆ, ಸೊ that ಬೇಗ ಬೇಗ ದರ್ಶನ ಮಾಡ್ಬೋದು. I am very excited ಹೇಗಿರುತ್ತೆ ದೇವರು ಅಂತ ನೋಡೋಕ್ಕೆ. ದರ್ಶನ ಮುಗಿಸ್ಕೊಂಬಂದು ಸಿಗ್ತೀನಿ ನಿಮಗೆ. ಗೈಸ್, ಕಾಶಿ ವಿಶ್ವನಾಥನ ದರ್ಶನ ಆಯಿತು. ನಾವು ಹೋಗೋಕೆ ಒಂದು ಸ್ವಲ್ಪ ಹೊತ್ತು ಮುಂಚೆ ಅಷ್ಟೇ ಕ್ಲೋಸ್ ಮಾಡಿಬಿಟ್ರು, ಟಚ್ ಮಾಡೋದು ಒಂದು ಒಳಗಡೆ ಹೋಗೋದೆಲ್ಲ. ಬಟ್ ಎನಿವೇಸ್, ದರ್ಶನ ಅಂತೂ ಚೆನ್ನಾಗಾಯಿತು. LED ಚೆನ್ನಾಗಿ ನೋಡಿದ್ವಿ. ಅದಾದಮೇಲೆ ಅಲ್ಲಿ ಯಾರೂ ನಾಮ ಹಾಕೋರೇ ಇರಲಿಲ್ಲ. ನಾನು ಹಾಕ್ಸ್ಕೋಬೇಕು ಅಂದ್ಕೊಂಡೆ, ಬಟ್ ಇರಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಇವಾಗ ಹೋಗ್ತಾ ಇದ್ದೀವಿ ಟು Manikarnika ಘಾಟ್. ಒಂದು ಒಳ್ಳೆ ಮನ್ಸು ಮಾಡಿ ದೇವ್ರನ್ನ ಬೇಡ್ಕೊಂಡು ಹೋಗೋಣ.
ತುಂಬ ದೂರ ನಡ್ಕೊಂಡು ಹೋದ್ವಿ ಇಲ್ಲಿಂದ, ಬಟ್ ನಂಗೆ ವೀಡಿಯೋ ಮಾಡೋಕ್ಕೆ ಮನ್ಸು ಬಂದಿಲ್ಲ.
ಹಾಂ ಗೈಸ್, ಇವಮ್ಮ ನೋಡ್ಬೇಕು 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 ನೋಡಬೇಕು. ಎಷ್ಟು ಹಿಂಸೆ ಮಾಡಿದ್ರು ಗೊತ್ತಾ ಕರ್ಕೊಂಬರೋಕ್ಕೆ. ಇಲ್ಲಿ ನೋಡಿದ್ರೆ ಫುಲ್ ಗಡಗಡ ಬಾಯ್ ಮಾಡ್ಸಾ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದಾರೆ ನನ್ನ. She's holding me like this, ಪೋಲ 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 ಅಂದ್ರೆ. ಬಟ್ ಇಲ್ಲೇ ನಡೀತಾ ಇರೋದು.
லைவா பாக்குது இல்ல, நம்ம லைவா பாக்குது. அந்த பாடி எல்லாம் வந்து அப்படியே மெல்ட்டா வருது.
நான் அதெல்லாம் பார்க்கவே இல்லை.
இது வரைக்கும் பார்க்கல, ஃபர்ஸ்ட் டைம் தான்.
சேம், நான் அதெல்லாம் பார்க்கவே இல்லை. நான் வீடியோ எடுத்துட்டு வந்துட்டேன்.
ஆனா எங்க ஊர்ல கூட இப்படி தான் பண்ணுவாங்க. ஆனா பக்கத்துல போயிருந்து இது வரைக்கும் பார்க்கல.
ಹಾಂ, ಸೇಮ್.
ஃபர்ஸ்ட் டைம். ஆனா இவ்வளோ இருக்குதுல்ல, ஹீட் வேற, சஃபோகேட் ஆயிரும். அந்த அட்மாஸ்பியர் நம்ம வந்து ரொம்ப இதில் போயிடும்.
ಅದು ರಿಯಾಲಿಟಿ ಆಫ್ ಲೈಫ್ அப்படியே ಹಿಟ್ ಆகும்.
அப்படிதான்.
ಯೂಶಲಿ ಇಲ್ಲೆಲ್ಲ ನಡೆಯುತ್ತೆ. ಇವಾಗ ಇಲ್ಲೆಲ್ಲ ನೀರಿರೋದ್ರಿಂದ ಇಲ್ಲಿ ನಡೀತದೆ ಟೆರೆಸ್ ಮೇಲೆ.
ಸಖತ್ ಸ್ಟ್ರಾಂಗ್ ಎನರ್ಜಿ ಗೈಸ್, ತಡ್ಕೊಳಕ್ಕಾಗಲ್ಲ ಆ ಥರ ಎನರ್ಜಿಯಲ್ಲಿ.
ಮಣಿಕರ್ಣಿಕಾ ಘಾಟ್ ಮೈಥಾಲಜಿ ಪ್ರಕಾರ ದಕ್ಷ ಹೋಮ ನಡೆಸಬೇಕಾದ್ರೆ ಸತಿ ಬೆಂಕಿಗೆ ಹಾರಿದ್ದು ನಮ್ಗೆಲ್ಲರಿಗೂ ಗೊತ್ತು. ಆ ಬೆಂಕಿಯಲ್ಲಿ ಉರಿತಾ ಇರೋ ಸತಿ ದೇಹವನ್ನು ಶಿವ ಹೊತ್ಕೊಂಡು ಹಿಮಾಲಯದ ಕಡೆ ಹೋಗ್ತಾ ಇರ್ತಾರೆ. ಅದನ್ನು ವಿಷ್ಣು ನೋಡ್ತಾರೆ. ಶಿವ ಅಷ್ಟು ದುಃಖದಲ್ಲಿ ಹೋಗ್ತಾ ಇರೋದನ್ನ ಅವ್ರ ಕೈಲಿ ಸಹಿಸ್ಕೊಳಕ್ಕಾಗಲ್ಲ. ಅವ್ರ ಹತ್ರ ಇರೋ ಒಂದು ಚಕ್ರದಿಂದ ಸತಿ ಬಾಡಿಗೆ ಅದನ್ನು ಬೀಸಿದಾಗ ಸತಿಯ ದೇಹದ ತುಂಡುಗಳು 51 ಭಾಗವಾಗಿ ಭೂಮಿಗೆ ಬಂದು ಬೀಳುತ್ತೆ. ಅದರಲ್ಲಿ ಅವರ ಕಿವಿ ಅಥವಾ ಕಿವಿ ಓಲೆ ಬಂದು ಬೀಳೋದು ಮಣಿಕರ್ಣಿಕಾ ಘಾಟಲ್ಲಿ. ಅದರಿಂದ ಬಂದಂಥ ಹೆಸರು ಮಣಿಕರ್ಣಿಕಾ ಘಾಟ್. ಉಲ್ಲೇಖ ಇದೆ, ಮಣಿಕರ್ಣಿಕಾ ಘಾಟಲ್ಲಿ ಯಾವಾಗ ದೇಹ ಉರಿಯೋದು ನಿಲ್ಲುತ್ತೋ ಆವಾಗ ಭೂಮಿಯ ಅಂತ್ಯ ಆಗತ್ತೆ ಅಂತ. ಮತ್ತು ಇಲ್ಲಿ ಪ್ರತಿನಿತ್ಯ ಅಂದರೆ 24 ತಾಸುಗಳ ಕಾಲನೂ ಎಲ್ಲರ ಬಾಡಿ ಉರಿತಾನೇ ಇರುತ್ತೆ. ಒಂದು ಕಡೆ ಬೆಂಕಿಯಲ್ಲಿ ನೀವು ನೋಡ್ತಾ ಇದ್ದೀರಾ, ಪಕ್ಕದಲ್ಲೇ ಒಂದು ಬಾಡಿ ಇಟ್ಟಿರ್ತಾರೆ. ಈ ಬಾಡಿ ಫುಲ್ಲು ಕಂಪ್ಲೀಟಾಗಿ ಬರ್ನ್ ಆಗಿದ ತಕ್ಷಣ ನೆಕ್ಸ್ಟ್ ಬಾಡಿನ ಅಲ್ಲಿಗೆ ಹಾಕ್ತಾರೆ. ಅಂದರೆ ಹೇಳೋಕ್ಕೆ ನಂಗೆ ಇಷ್ಟು ಕಷ್ಟ ಆಗ್ತಾಯಿದೆ, ಬಟ್ ಅಲ್ಲಿ ನೋಡಬೇಕಾದ್ರೆ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಲೈಟ್ ಹಾರ್ಟೆಡ್ ಆಗಿದ್ದರೆ ನೀವು ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಿ. ಹೌಎವರ್, ಇದೇ ನಮ್ಮ reality, this is our after life. But still I know few people will be really sensitive. ನನಗೆ ಇದನ್ನು reel edit, I mean YouTube video edit ಮಾಡಬೇಕಾದ್ರೇ ನನಗೆ ಸಂಕಟ ಆಗ್ತಾಯಿದೆ ನೋಡೋಕ್ಕೆ. ಮಣಿಕರ್ಣಿಕಾ ಘಾಟ್ನ ಏನಕ್ಕೆ ಸಾವನ್ನು ಸಂಭ್ರಮಿಸುವ ಜಾಗ ಅಂತ ಹೇಳ್ತಾರೆ ಅಂತಂದರೆ, ಇಲ್ಲಿ ಉರಿದಂಥ ದೇಹ ಮತ್ತು ಆತ್ಮಕ್ಕೆ ಮೋಕ್ಷ ಸಿಗುತ್ತೆ. ಅಂದರೆ ರೀಬರ್ತ್ ಅನ್ನೋದಿಲ್ಲ, ಮತ್ತು ಮನುಷ್ಯ ಜನ್ಮ ಅನ್ನೋದು ಅವ್ರಿಗೆ ಸಿಗಲ್ಲ. ಅದಕ್ಕೇ ಸಾವನ್ನು ಸಂಭ್ರಮಿಸುವಂಥ ಜಾಗ ಅಂತ ಇದಕ್ಕೆ ಹೆಸರಿಟ್ಟಿದ್ದಾರೆ. ಅದಾದಮೇಲೆ ಇಲ್ಲಿ ಎಷ್ಟು ಕಾಮನ್ ಆಗಿರುತ್ತೆ ಡೆಡ್ ಬಾಡೀಸ್ ಅಂತ ಅಂದರೆ, ನಾವು ನಡ್ಕೊಂಡು ಹೋಗ್ತಾಯಿದ್ರೆ ನಮ್ಮ ಪಕ್ಕದಲ್ಲೇ ಬಾಡೀಸ್ ಹೋಗುತ್ತೆ. ಅಲ್ಲಿ ಒಂದು ರೆಸ್ಟೋರೆಂಟ್ ಇರಲಿ, ಒಂದು ಪೂಜೆ ನಡೀತಾ ಇರಲಿ, ಒಂದು ದೇವಸ್ಥಾನ ಇರಲಿ, ಅದ್ರ ಮುಂದೆನೇ ಬಾಡೀಸ್ ಎತ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತು ಪೂರ್ತಿ ಕವರ್ ಮಾಡಿರ್ತಾರೆ. ಎಲ್ಲೆಲ್ಲಿಂದನೋ ತುಂಬ ದೂರದಿಂದ ಎಲ್ಲ ಬಾಡೀಸ್ ಬರುತ್ತೆ. ಕೆಲವೊಂದು ಬಾಡೀಸ್ಗೆ ಅವ್ರ ಸಂಬಂಧಿಕರೇ ಬರಲ್ಲ, ಬರೀ ಅವ್ರನ್ನ ಮಾತ್ರ ಕಳಿಸ್ಕೊಟ್ಟಿರ್ತಾರೆ. ಸೊ ಅದನ್ನೆಲ್ಲ ಇವರು ಅಷ್ಟು ನೀಟಾಗಿ ಶಾಸ್ತ್ರ ಸಂಪ್ರದಾಯದಿಂದ ಎಲ್ಲರನ್ನೂ ಸುಡ್ತಾರೆ. ಅವರು ಆ ಕರ್ಮಫಲ ತಗೊಳ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕೆಲವೊಂದು ಭಾಗದ ಜನಗಳು ಮಾತ್ರ ಇಲ್ಲಿ ಅದನ್ನು ಏನು ಪರ್ಫಾರ್ಮ್ ಮಾಡ್ತಾರೆ ರಿಚುವಲ್ಸ್ನ. ಇಷ್ಟೆಲ್ಲ ಅಲ್ಲಿ ನಿಂತು ನೋಡಿ ವೀಡಿಯೋ ಮಾಡೋಷ್ಟು ಧೈರ್ಯ ಅಂತೂ ನಮಗಿರಲಿಲ್ಲ. ಇದು ನಮಗೆ ದಾರೀಲಿ ಹೋಗಬೇಕಾದ್ರೆ ಒಬ್ಬರು ಸಿಕ್ಕಿದ್ರು, ಅವರು ನಮಗೆ ಕಳಿಸ್ಕೊಟ್ಟಂಥ ವೀಡಿಯೋಸು ನಿಮಗೋಸ್ಕರ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಾವು ಡಿನ್ನರ್ಗೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ನನಗೆ ಅದೇನೋ ಮನಸ್ಸೇ ಬರಲಿಲ್ಲ ಡಿನ್ನರ್ಗೆ ಹೋಗೋಕ್ಕೆ. ಒನ್ ಲಾಸ್ಟ್ ಟೈಮ್ ಈ ರೋಡಲ್ಲಿ ನಡ್ಕೊಂಡು ನಾನು ಹಾಸ್ಟೆಲ್ಗೆ ಹೋಗಿ ರೀಚ್ ಆದೆ.
Guys, I'm just back. ಇವಾಗ ಆಲ್ಮೋಸ್ಟ್ 10 o'clock ಆಗ್ತಾಯಿದೆ. ಬೇಗ ಬೇಗ ನಡ್ಕೊಂಡು ಬಂದುಬಿಟ್ಟೆ ನಾನು, because I was so tired. ಬಂದು ಮಲ್ಕೊಂಡ್ರೆ ಸಾಕು ಅಂತ ಆಗ್ಬಿಟ್ಟಿತ್ತು. And I am really really tired guys. ನನ್ನ ಕಾಲಂತೂ ಗಿವ್ ಅಪ್ ಮಾಡಿಬಿಟ್ಟಿದೆ, ನನ್ನ ಕೈಲಿ ಆಗ್ತಾನೇ ಇಲ್ಲ. ನಾಳೆ ಬೆಳಗ್ಗೆ ಆರತಿಗೆ ಎದ್ದೋಗೋಕ್ಕಾಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ನಾನು ಲೇಟ್ ಚೆಕಿಂಗ್ ಕೇಳಿದ್ದೀನಿ 11 ಗಂಟೆಗೆ. ಸೊ ಸ್ವಲ್ಪ ಲೇಟಾಗಿ ಹೊರಡೋಣ ಅಂತ ಅವರು ಓಕೆ ಅಂತ ಅಂದಿದ್ದಾರೆ. ಬಟ್ ಆರತಿಗೆ ಹೋದರೆ
ಮತ್ತೆ ವಾಪಸ್ ಬರೋಷ್ಟ್ರಲ್ಲಿ 8-9 ಗಂಟೆ ಆಗೋಗುತ್ತೆ. ಪ್ಯಾಕ್ ಮಾಡೋಕ್ಕಾಗಲ್ಲ, ಹೊರಡೋಕ್ಕಾಗಲ್ಲ. ಆ್ಯಂಡ್ ನಾಳೆ ನನಗೆ ಈವ್ನಿಂಗ್ ಫ್ಲೈಟ್ ಇರೋದು. ಸೊ ನಾನು ಬೇಗ ಇಲ್ಲಿಂದ ಹೊರಟ್ಬಿಟ್ಟು ಸಾರನಾಥ್ ನೋಡಿಕೊಂಡು, ಹಾಗೆ ಬೇರೆ ಏನೇನು ಆನ್ the way ಇದೆ ಅದೆಲ್ಲ ನೋಡಿಕೊಂಡು ಮಧ್ಯಾಹ್ನ ಅಷ್ಟರಲ್ಲಿ ಏರ್ಪೋರ್ಟ್ಗೆ ಹೋಗೋಣ. ಆಮೇಲೆ ಹೆಂಗೋ ಒಂದು 2-3 ಅವರಲ್ಲಿ ಟೈಮ್ ಪಾಸ್ ಮಾಡೋಣ, ಅದಾದಮೇಲೆ ಏನೋ ಫ್ಲೈಟ್ ಬರುತ್ತೆ ಅಂತ ಅಂದ್ಕೊಂಡೆ. ಸೊ ನೋಡೋಣ ನಾಳೆ ಏನಾಗುತ್ತೆ ಅಂತ. And yeah, I am very very tired ಇವಾಗ. ನಾನು ಮಲ್ಕೊಂಡ್ರೆ ಸಾಕಾಗಿದೆ ನನಗೆ. So I will just sleep off ಇವಾಗ. ಆ್ಯಂಡ್ ಮಣಿಕರ್ಣಿಕಾಗೆ ಹೋಗಿದ್ವಿ. ಆ್ಯಂಡ್ ಎನರ್ಜೀಸ್, ಆ ಮೆಟ್ಲು ಹತ್ಕೊಂಡು, 4-5 ಮೆಟ್ಲಿತ್ತು, ಆ ಮೆಟ್ಲು ಹತ್ಕೊಂಡು ಹೋಗಿದ ತಕ್ಷಣ ಹೊಡೆದಂಥ ಎನರ್ಜಿ ಇದೆಯಲ್ಲ, I can never forget. And ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ, ನಂಗೆ ಮಾತಾಡೋಕ್ಕೂ ಆಗಲ್ಲ. It was something else, I don't want to recall it. But ನಿಮಗೋಸ್ಕರ ಅಂತ ಫ್ಯೂ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ನೀವು ಯಾರಾದರೂ ಈ ಥರ ಎದುರ್ಕೊಳ್ಳೋರಾಗಿದ್ದರೆ ನೋಡೋಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಿ please. But it is part of my experience, ನಾನು ಇದನ್ನು ತೋರಿಸ್ಲೇಬೇಕು. ಸುಮಾರು ಜನಕ್ಕೆ ನಮ್ಮಲ್ಲೂ ಕ್ಯೂರಿಯಾಸಿಟಿ ಇರುತ್ತೆ, ಹೇಗಿರುತ್ತೆ ಏನು ಅಂತ. ಸೊ ಅದಕ್ಕೋಸ್ಕರ ಹಾಕ್ತೀನಿ. ಅದು ನಾನು ತೆಗ್ದಿದ್ದ ವೀಡಿಯೋ ಅಲ್ಲ, ನಾನು ಒಂದೇ ಒಂದು ವೀಡಿಯೋ ಮಾಡೋಕ್ಕಾಗಿದ್ದು. ನನ್ನ ಹಿಂದೆ ಟಿಂಡು ನಿಂತ್ಕೊಂಡು ಹೋಗ್ಬಿಡೋಣ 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 ಅಂತ ಕಿರ್ಚ್ತಾ ಇದ್ರು. ಸೊ ನನಗೆ ಕಾನ್ಸಂಟ್ರೇಟ್ ಮಾಡಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ವಾಪಸ್ ಬರ್ಬೇಕಾದ್ರೆ ನಮಗೆ ಒಬ್ರು ತಮಿಳವ್ರು ಸಿಕ್ಕಿದ್ರು. ಅವ್ರ ಜೊತೆ ಮಾತಾಡ್ಕೊಂಡು ಬರ್ಬೇಕಾದ್ರೆ ಅವರು ನೆಕ್ಸ್ಟ್ ಲೆವೆಲ್ ಧೈರ್ಯವಂತರು. ಅವರು ಫುಲ್ ವೀಡಿಯೋ ಮಾಡ್ಕೊಂಡು ಬಂದಿದ್ದಾರೆ ಮಾತಾಡ್ಕೊಂಡು ಎಲ್ಲ. ಸೊ ನೀವು ಕಳಿಸ್ತೀರಾ ಪ್ಲೀಸ್ ಅಂತ ಕೇಳಿದ್ವಿ, ಅವ್ರು ಕಳಿಸಿದ್ರು. ಅದೇ ವೀಡಿಯೋನ ನಾನು ನಿಮ್ಗೆ ಹಾಕ್ತೀನಿ. ಕ್ಲಾರಿಟಿ ಇಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಬಟ್ ಯಾ, ನೀವು ಭಯ ಪಡೋದಾಗಿದ್ದರೆ ಪ್ಲೀಸ್ ಸ್ಕಿಪ್ ಮಾಡಿ. And I really don't want to talk anything about ಆ ಘಾಟ್ ಬಗ್ಗೆ. ಅಷ್ಟೇ. ನೋಡೋಣ ನಾಳೆ what unfolds for us ಅಂತ. And yeah, that's it for today's vlog, guys. Thank you so much ಇಲ್ಲಿ ತನಕ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ take care and bye. And ಇಲ್ಲಿಗೆ ನನ್ನ ಬರ್ಡೇ ಮುಗೀತು. ಬಟ್ ಲಿಟ್ರಲಿ ಬರ್ಡೇ ಅಂತ ಅನಿಸ್ಲೇ ಇಲ್ಲ ಇವತ್ತು, because ಎಷ್ಟೊಂದು ಓಡಾಟ, ಎಕ್ಸೈಟ್ಮೆಂಟು, ದೇವ್ರು ನೋಡಬೇಕು, ಎಲ್ಲನೂ ಇತ್ತು, ಎಲ್ಲನೂ ಮುಗೀತು. ನಾಳೆ ಮನೆಗೆ ಹೋಗಿ ಮತ್ತೆ ನಾನು ಫ್ರೈಡೇ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಅದಾಗೋಗಲಿ, ಸಂಡೇ ನಾನು ಲಿಟ್ರಲಿ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ತೀನಿ, because ನಾನು ಕೇಕ್ ಕಟ್ ಮಾಡಿಲ್ಲ. ಕೇಕ್ ಕಟ್ ಮಾಡಿದೆ ಬರ್ಡೇ is incomplete. So ನಾನು ಸಂಡೇ ಕೇಕ್ ಕಟ್ ಮಾಡಿ, ಸಂಡೇ ಪ್ರಾಪರ್ ಪ್ರಾಪರ್ ಬರ್ಡೇ ಇರುತ್ತೆ, ಆಯಿತಾ? ಅವತ್ತು ನೀವು ನಂಗೆ ವಿಶ್ ಮಾಡಿ, ಆಯಿತಾ? It's Bindu's birthday plan, so everybody should be part of it, ಓಕೆನಾ? Yeah, that's it, guys, bye.